ಅಗ್ನಿನಾಥನ ಹುಬ್ಬುಗಳ ಮಧ್ಯದಲ್ಲಿ ಓಂಕಾರವೊಂದು ಸಣ್ಣಗೆ ಸೃಷ್ಟಿಯಾಗ್ತಾ ಇತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಮಾಟಗಾತಿಯ ಮುಖದಲ್ಲಿ ಬಳಲಿಕೆ ಇತ್ತಾದರೂ ವಿಸ್ಮಯಗಳು ಇರಲಿಲ್ಲ. ವಾರಧ್ಯವೆಂಬುದು ತಾಂತ್ರಿಕರ ನಗರಿಯೇನಲ್ಲ. ಎಲ್ಲ ಪಟ್ಟಣಗಳಲ್ಲಿ ಇದ್ದಂತೆಯೇ ಇಲ್ಲೂ ಅತ್ಯಂತ ಸಾಮಾನ್ಯವಾದ ಜನಜೀವನವಿದೆ. ಮೇಲುನೋಟಕ್ಕೆ ಎಲ್ಲ ಊರುಗಳಲ್ಲಿ ಇದ್ದಂತೆಯೇ ಇಲ್ಲೂ ಸ್ಮಶಾನವಿದೆ. ಅದಕ್ಕೆ ಕಾವಲುಗಾರರಿದ್ದಾರೆ. ನಿರ್ಗತಿಕರು, ಭಿಕ್ಷುಕರು, ಕುಡುಕರು, ಶ್ರಮಜೀವಿಗಳು, ಕಷ್ಟವನ್ನೇ ಹಾಸಿಕೊಂಡು ಮಲಗಿದವರು, ವೇಶ್ಯೆಯರು, ಸಂಸಾರಿಗಳು, ಶ್ರೀಮಂತರು, ವಿಲಾಸಿಗಳು ಎಲ್ಲ ಇದ್ದಾರೆ. ಇಂಥದ್ದೊಂದು ಅತಿ ಸಾಮಾನ್ಯವಾದ ಊರೊಳಕ್ಕೆ ಯಾವ ಅಘೋರಿಯೂ ಕಾಲಿಡಲಾರ ಎಂದು ಯಾರಾದರೂ ಹೇಳಿದ್ರೆ ಉಳಿದವ್ರು ಹಾಗಿರ್ಲಿ, ವಾಮ ಪ್ರಪಂಚದ ಉದ್ದ ಅಗಲಗಳನ್ನು ಬಲ್ಲ ತಾನೇ ನಂಬಲು ಹಿಂದು ಮುಂದು ನೋಡ್ಬೇಕಾದೀತು. ಅಷ್ಟೊಂದು ಸಾಮಾನ್ಯವಾಗಿ ಕಾಣಿಸುತ್ತೆ ಊರು. ಹಾಗಂದುಕೊಳ್ಳುತ್ತಲೇ ತನ್ನ ಬಳಲಿ ಬೆಂಡಾದ ಕಾಲುಗಳನ್ನು ಎಳೆದುಕೊಂಡು ಅವಳು ಪಶ್ಚಿಮದ ಕಡೆಗೆ ನಡೀತಾ ಇದ್ಲು. ಪಶ್ಚಿಮದ ತುದಿಯಲ್ಲಿರುವುದು ಸ್ಮಶಾನವೆಂಬುದಕ್ಕೆ ಸಾಕ್ಷಿಯಾಗಿ ಒಳ ಆವರಣದಲ್ಲಿ ಎರಡು ಚಿತೆಗಳು ಉರಿಯುತ್ತಲಿದ್ದವು. ಅವುಗಳ ಮುಂದೆ ಒಬ್ಬ ವಯಸ್ಸಾದ ಕಾವಲುಗಾರ. ಮಹಾರಾಜ್, ಇಲ್ಲಿ ಏಕನಾರಾಯಣ ಶರ್ಮರು ಎಲ್ಲಿರುತ್ತಾರೆ? ಕೇಳಿದಳು ತೇಜಮ್ಮ. ಒಂದು ಕ್ಷಣ ಆ ಸ್ಮಶಾನದಲ್ಲಿ ಗಾಳಿಯ ಚಲನವೇ ಸ್ತಂಭೀಭೂತವಾದಂತಾಯಿತು. ಕಾವಲುಗಾರನ ಮುಖದಲ್ಲಿ ಯಾವುದೋ ಭಯದ ಮುದುರುಗಳು ಬಿಚ್ಚಿಕೊಂಡವು. ಅವನು ಗೊಗ್ಗರಾದ ದನಿಯಲ್ಲಿ ಮಾಟಗಾತಿಯನ್ನು ಕೇಳಿದ. ಅವರ ಹೆಸರು ಉಚ್ಚರಿಸಲು ನಿನಗೆ ಧೈರ್ಯವಾದರೂ ಎಲ್ಲಿಂದ ಬಂತೋ? ಮಾಟಗಾತಿ ಉತ್ತರಿಸಲಿಲ್ಲ. ಸುಮ್ಮನೆ ನಕ್ಕಳು. ಆ ನಗೆಯಲ್ಲಿ ಮಾಟಗಾತಿಯ ಠೇಂಕಾರವಾಗಲಿ, ಯೌವನದ ಅಹಂಕಾರವಾಗಲಿ, ಸ್ವಭಾವಜನ್ಯ ಕ್ರೌರ್ಯದ ಸೆಳಕುಗಳಾಗಲಿ ಇರಲಿಲ್ಲ. ಕೇವಲ ದೈನ್ಯವಿತ್ತು. ಸಾವು ಬೆನ್ನತ್ತಿದ ನಿಸ್ಸಹಾಯಕ ವೃದ್ಧೆಯೊಬ್ಬಳು ಬದುಕಿನ ಭಿಕ್ಷೆ ಕೇಳಲು ಸ್ಮಶಾನದ ಚಪ್ಪರದ ಕೆಳಗೆ ಬೊಗಸೆಯೊಡ್ಡಿ ನಿಂತಾಗಿನ ಅಂತಿಮ ದೈನ್ಯ. ಹೀಗೆ ಬದುಕಿನ ಭಿಕ್ಷೆ ಕೇಳಿಕೊಂಡು ಕಳೆದ 50 ವರ್ಷಗಳ ಕೆಳಗೆ ವಾರಧ್ಯವೆಂಬ ಈ ಸಾತ್ವಿಕ ತಾಂತ್ರಿಕರ ನಗರಿಯೊಳಕ್ಕೆ ಎಷ್ಟು ಜನ ಬಂದಿದ್ದರೋ ಗೊತ್ತಿಲ್ಲ. ಆದರೆ ಕ್ಷುದ್ರ ಮಾಂತ್ರಿಕ ಲೋಕದ ಕೊನೆಯ ಮೆಟ್ಟಿಲು ತಲುಪಿಯೂ ಬರಿಗೈಲಿ ಹಿಂತಿರುಗಿದ ಚಿದ್ರಿಯ ಮಾಟಗಾತಿ ತೇಜಮ್ಮನಂತಹ ಇನ್ನೊಬ್ಬ ಹೆಂಗಸು ಹಿಂದೆಂದೂ ವಾರಧ್ಯದ ಒಳಕ್ಕೆ ಕಾಲಿಟ್ಟಿರಲಾರಳು. ಆ ಧೈರ್ಯ ಇನ್ಯಾರಿಗೂ ಆಗಿರಲಾರದು. ಅದರಲ್ಲೂ ಅಘೋರರ ಕೇಂದ್ರ ಸ್ಥಳವೇ ಆದ ಗೌರಿ ವಿಹಾರದಲ್ಲಿ ವರ್ಷಗಟ್ಟಲೆ ಬದುಕಿದ ಮಾಟಗಾತಿಯೊಬ್ಬಳು ತನ್ನ ಕಟ್ಟ ಕಡೆಯ ಜೀವರಕ್ಷಾ ಪ್ರಯತ್ನವೆಂಬಂತೆ ವಾರಧ್ಯದ ಒಳಕ್ಕೆ ಕಾಲಿಡೋದು ಅಂತಂದ್ರೆ ಓಹೋ, ಸುಮ್ಮನೆ ಮಾತಲ್ಲ.
ಅವರ ಹೆಸರು ಉಚ್ಚರಿಸುವ ಧೈರ್ಯವಾದರೂ ನಿನಗೆ ಎಲ್ಲಿಂದ ಬಂತು ಹೆಂಗಸೆ? ನಾವು ಅವರನ್ನ ಯಾವತ್ತೂ ಹೆಸರು ಹಿಡಿದು ಕರೆದವರಲ್ಲ. ಸ್ಮಶಾನ ಕಾಯುವ ಸಮಸ್ತ ಮಹಾರಾಜರು ಅವರನ್ನ ಮೈ ಬಾಪ್ ಎಂದೇ ಗೌರವದಿಂದ ಸಂಬೋಧಿಸ್ತಾರೆ. ಅವರು ವಾಸಿಸುವ ಮನೆ ನೈಋತ್ಯಕ್ಕಿದೆ. ಆ ದಿಕ್ಕಿಗೆ ನಾವ್ಯಾರೂ ಕಾಲು ಚಾಚಿ ಮಲಗೋದು ಇಲ್ಲ. ಅದು ದೊಡ್ಡ ಜೀವ. ಏನ್ ಬೇಕಾಗಿತ್ತು ನಿನಗೆ ಅವರಿಂದ? ಅದೇ ಗೊಗ್ಗರು ದನಿಯಲ್ಲಿ ಕೇಳಿದ ಸ್ಮಶಾನದ ಕಾವಲುಗಾರ. ಅವನ ದನಿಯಲ್ಲಿ ಮಾಟಗಾತಿಯ ಕಡೆಗೊಂದು ತಿರಸ್ಕಾರವಿತ್ತು. ಏಕನಾರಾಯಣ ಶರ್ಮಾರಂತಹ ಮಹಾನ್ ಜೀವಿಯನ್ನ ಈ ಕ್ರಿಮಿಯಂತ ಹೆಂಗಸು ಹುಡುಕೊಂಡು ಬರೋದು ಅಂದ್ರೇನು? ಅವರನ್ನ ಹೆಸರಿಟ್ಟು ಕರೆದು ಅವರ ಮನೆಯ ವಿಳಾಸ ಕೇಳೋದು ಅಂದ್ರೆ ಏನು ಎಂಬ ಅಸಮಾಧಾನವಿತ್ತು. ಆದರೆ ಮಾಟಗಾತಿ ಮರು ನುಡಿಯಲಿಲ್ಲ. ಆ ಮುದಿ ಕಾವಲುಗಾರನಿಗೆ ಹೆಣ ಕಾಯೋದು ಬಿಟ್ಟು ಮತ್ತೊಂದು ಗೊತ್ತಿಲ್ಲ. ಏಕನಾರಾಯಣ ಶರ್ಮರ ಮನೆಯ ವಿಳಾಸ ಹೇಳೋದಿಲ್ಲವೆಂಬ ಧಾಟಿಯಲ್ಲಿ ಮಾತನಾಡುತ್ತಿರುವ ಮುದುಕನಿಗೆ ತನ್ನ ಮಾತಿನಲ್ಲೇ ಒಂದು ಸನ್ನೆ ಇದೆ ಎಂಬುದು ಅರ್ಥವಾಗ್ತಾ ಇಲ್ಲ. ಮಹಾ ಅಂದರೆ ಎಷ್ಟಿದ್ದೀತು ವಾರಧ್ಯ? ಚೋಟುದ್ದದ ಊರಿದು. ಇದರ ನೈಋತ್ಯ ದಿಕ್ಕಿಗೆ ಶರ್ಮರ ಮನೆ ಇದೆ ಎಂಬುದನ್ನ ಇವನೇ ಹೇಳಿದ್ದಾನೆ. ಹುಡುಕೋದು ಎಷ್ಟು ಹೊತ್ತಿನ ಕೆಲಸ. ವಾಮಲೋಕದ ಕಾವಲುಗಾರನ ಮುಖವನ್ನೊಮ್ಮೆ ತಿರಸ್ಕಾರ ಬೆರೆತ ಅನುಕಂಪದಿಂದ ನೋಡಿ ರುದ್ರಭೂಮಿಯ ಬಾಗಿಲ ಕಡೆಗೆ ನಡೀತಾ ಇದ್ಲು ತೇಜಮ್ಮ. ಏ ಹೆಂಗಸೆ, ಮೈ ಮೇಲೆ ಎಚ್ಚರ ಇಟ್ಕೊಂಡು ಹೋಗು ನೀನು. ಆ ಮನೆಯ ಅಂಗಳದ ರಂಗೋಲಿ ತುಳಿದ್ರು ಭಸ್ಮವಾಗಿ ಹೋಗುತ್ತೆ. ಗೊಗ್ಗರು ದನಿಯಲ್ಲಿ ಕಾವಲುಗಾರ ಅರಚುತ್ತಲೇ ಇದ್ದ. ಸ್ಮಶಾನದಿಂದ ಹೊರಬಿದ್ದ ಮಾಟಗಾತಿ ವಾರಧ್ಯದ ಬೀದಿಗಳಲ್ಲಿ ಸ್ವಲ್ಪ ಹೊತ್ತು ಸುಮ್ಮನೆ ಸುತ್ತಿದಳು. ಶ್ರೀಮಂತ ವರ್ತಕನೊಬ್ಬ ಹಂಚುತ್ತಿದ್ದ ಕಿಚಡಿಯನ್ನು ಮಿಠಾಯಿಯನ್ನು ಬೊಗಸೆಯೊಡ್ಡಿ ಇಸಿದುಕೊಂಡು ತಿಂದಳು. ಊರ ತುದಿಯ ಪುಷ್ಕರಣಿಯೊಂದರಲ್ಲಿ ಅವಸರ ಅವಸರವಾಗಿ ಮಿಂದು ಒದ್ದೆಯಾದ ಉಡುಪನ್ನ ಪುಷ್ಕರಣಿಯ ದಡದಲ್ಲಿ ನಿಂತು ಆರಿಸಿಕೊಂಡಳು. ಅವಳ ದಣಿವು ಕೊಂಚ ತಣಿದಂತಿತ್ತು. ಹೊಟ್ಟೆಯೂ ತುಂಬಿತ್ತು. ಅಂಗಾಲಿನಲ್ಲಿ ಸುರಿಯುತ್ತಿದ್ದ ನೆತ್ತರು ಕೂಡ ಕರಣೆಯಾಗಿತ್ತು. ಮಾಟಗಾತಿ ಒಮ್ಮೆ ಆಕಾಶ ನೋಡಿದಳು. ರಾತ್ರಿಯ ಎರಡನೇ ಜಾವ ಮುಗಿಯುತ್ತಾ ಬಂದಿತ್ತು. ಇನ್ನೊಂದು ಜಾವ ಅಲ್ಲೇ ಕುಳಿತು ಕಳೆದರಾಯ್ತು. ಸಾತ್ವಿಕರು ನಾಲ್ಕನೆಯ ಜಾವಕ್ಕೆ ಮೊದಲೇ ಏಳುತ್ತಾರೆ. ಅವರ ಬೆಳಗಿನ ಜಾವದ ದಿನಚರಿ ತೇಜಮ್ಮನಿಗೆ ಚೆನ್ನಾಗಿ ಗೊತ್ತು. ತಣ್ಣಗಿನ ಆ ಹೊತ್ತಿನಲ್ಲಿ ಸಾತ್ವಿಕನೊಬ್ಬನ ಮನಸ್ಸು ಹೇಗಿರುತ್ತದೆಂಬುದು ಅವಳಿಗೆ ಗೊತ್ತು. ಆಕಾಶದಿಂದ ಆಗೊಮ್ಮೆ ಈಗೊಮ್ಮೆ ಧುಮುಕಿ ಪ್ರಾಣ ಕಳೆದುಕೊಳ್ಳುತ್ತಿದ್ದ ನಕ್ಷತ್ರಗಳನ್ನೇ ನೋಡುತ್ತಾ ಪುಷ್ಕರಣಿಯ ಮೆಟ್ಟಿಲುಗಳ ಮೇಲೆ ಕುಳಿತೆ ಮತ್ತೊಂದು ಜಾವ ಕಳೆದು ಬಿಟ್ಟಿದ್ದಳು ತೇಜಮ್ಮ. ಆಮೇಲೆ ನಿಧಾನವಾಗಿ ಮೇಲೆದ್ದು ನಕ್ಷತ್ರಗಳ ಬೆಳಕಿನಲ್ಲೇ ತಡವರಿಸುತ್ತಾ ನೈಋತ್ಯದ ಕೆರೆಗೆ ನಡೆಯುತ್ತಾ ಇದ್ಲು. 20 ನಿಮಿಷ ನಡೆದ ನಂತರ ಒಂದು ರಸ್ತೆಯ ತಿರುವಿನಲ್ಲಿ ಕ್ಷಣಕಾಲ ತಟಸ್ಥಳಾಗಿ ನಿಂತಳು. ಯಾವುದೋ ಮನೆಯ ಒಳಗಿನಿಂದ ಸಣ್ಣಗೆ ಸಾಂಬ್ರಾಣಿಯ ಹೊಗೆ ಏಳ್ತಾ ಇದೆ. ಅದು ಮೊದಲ ಸೂಚನೆ. ಮಾತಗಾತಿಯ ಮೂಗಿನ ಹೊಳ್ಳೆಗಳು ವಿಕಾರವಾಗಿ ಅರಳಿಕೊಂಡವು. ಇನ್ನೆರಡು ರಸ್ತೆ ದಾಟಿದರೆ ಊರೇ ಮುಗಿಯುತ್ತದೆ. ನಿಯಮದ ಪ್ರಕಾರ ಸಾತ್ವಿಕ ಸಾಧಕ ತಾನು ಜೀವಿಸುವ ಊರಿನ ನೈಋತ್ಯದ ಕೊನೆಯ ಬೀದಿಯನ್ನೇ ತನ್ನ ವಾಸಕ್ಕೆ ಬಳಸಿಕೊಳ್ಳುತ್ತಾನೆ.
ಕೊನೆಯ ಬೀದಿಯತ್ತ ನಡೆಯತೊಡಗಿದ ತೇಜಮ್ಮನ ಎದೆಯಲ್ಲಿ ಯಾವುದೋ ಅಳುಕು ಮಾಂಸ ಹೊಕ್ಕ ಮುಳ್ಳಿನಂತೆ ಕದಲುತ್ತಲೇ ಇತ್ತು. ಏಕನಾರಾಯಣ ಶರ್ಮರನ್ನ ಹೀಗೆ ಮುಖಾಮುಖಿಯಾಗಿ, ಅದರಲ್ಲೂ ವಾಮಲೋಕದ ಎಲ್ಲ ಮೂಲೆಗಳಿಂದಲೂ ತಿರಸ್ಕೃತಳಾಗಿ ಬರಿಗೈಯಲ್ಲಿ ಬಂದು ನಿಂತಿರುವ ಈ ಸಂದರ್ಭದಲ್ಲಿ ಭೇಟಿಯಾಗೋದು ಅಂದ್ರೆ ಅದಕ್ಕೆ 100 ಗುಂಡಿಗೆ ಬೇಕು. ಕೊಂಚ ಎಡವಟ್ಟಾದರೂ ಈ ಪ್ರಾಣ ಇಲ್ಲೇ ಹೋದೀತು. ಕಡೆಗೆ ಉಳಿಯೋದು ವಾರದ್ಧದ ಕೊನೆ ಬೀದಿಯಲ್ಲಿ ಬೇವಾರಸು ಶವ. ಅಗ್ನಿನಾಥನ ಕೈಗೆ ಸಿಕ್ಕರೆ ಅದು ಇನ್ನೂ ಘೋರ. ಆದದ್ದಾಗ್ಲಿ ಅಂದ್ಕೊಂಡು ನೈಋತ್ಯದ ಕೊನೆಯ ಬೀದಿಯ ಕಡೆಗೆ ನಡೀತಾ ಇದ್ಲು ತೇಜಮ್ಮ. ಸಾಂಬ್ರಾಣಿಯ ಘಮ ಕ್ರಮೇಣ ದಟ್ಟವಾಗ್ತಾ ಇತ್ತು. ಅವಳಿಗೆ ಗೊತ್ತು, ಸಾತ್ವಿಕ ಪಂಥದ ಸಾಧಕರು ಬೆಳಗಿನ 4ನೇ ಜಾವದ ಹೊತ್ತಿಗೆ ಸುಗಂಧ ದ್ರವ್ಯಗಳಿಂದ ತಮ್ಮ ಪೂಜೆ ಪ್ರಾರಂಭಿಸುತ್ತಾರೆ. ಅಲ್ಲಿ ನೀಚ ವಾಸನೆಗಳ ಎಲ್ಲ ವಸ್ತುಗಳೂ ನಿಷಿದ್ಧ. ಅವರು ಪೂಜಿಸುವ ಮಾತಾ ವಿಲಂಬಿನಿ ದೇವಿಗೆ ರಕ್ತವೆಂದರೆ ಅಸಹ್ಯ, ಮಾಂಸದ ವಾಸನೆಯೇ ತಿರಸ್ಕಾರ. ಅಲ್ಲಿ ಮದ್ಯಕ್ಕೆ ಜಾಗವಿಲ್ಲ, ಮೈಥುನಕ್ಕೆ ಪಾರಮಾರ್ಥಿಕವಾದ ಅರ್ಥವಿಲ್ಲ. ಆಕೆಯ ಎದುರು ಸಾಧಕನೆಂಬುವವನು ಕೇವಲ ಮಗುವಾಗಬೇಕು, ದೀನನಾಗಬೇಕು. ಜೀವನದ ಎಲ್ಲ ಶುಭ್ರತೆಯನ್ನು ಮನೆಗೆ ತಂದಿಟ್ಟುಕೊಂಡು ಅವಳನ್ನ ಪೂಜಿಸಬೇಕು. ಇನ್ನೊಬ್ಬರಿಗೆ ಕೆಡಕು ಕೋರಬಾರದು. ಅವನು ಮಾಟಕ್ಕೆ, ಮಂತ್ರಕ್ಕೆ, ಕ್ಷುದ್ರ ಪ್ರಯೋಗಗಳಿಗೆ ಪ್ರತಿಯಾಗಿ ಬಾಣ ಹೂಡಬಹುದೇ ಹೊರತು ಕ್ಷುದ್ರಕ್ಕೆ ತಾನೇ ಕೈ ಹಾಕಬಾರದು. ಅವನ ಪಾಲಿಗೆ ಬ್ರಹ್ಮಚರ್ಯವೇ ಜೀವದಾಯಕ. ಮೈಥುನವೆಂದರೆ ಅದು ಸಾವಿಗೆ ಆಹ್ವಾನ. ಇಷ್ಟು ಹೊತ್ತಿಗೆ ಏಕನಾರಾಯಣ ಶರ್ಮರು 4ನೆಯ ಜಾವದ ಮೊದಲ ಪೂಜೆ ಮುಗಿಸಿ ಅರ್ಘ್ಯದ ನೀರು ತುಳಸಿಗೆ ಚೆಲ್ಲಲು ಅಂಗಳಕ್ಕೆ ಬಂದೇ ಬರ್ತಾರೆ ಅಂದ್ಕೊಂಡು ತೇಜಮ್ಮ. ಮನೆಯನ್ನ ಅನತಿ ದೂರದಿಂದಲೇ ಅವಳು ಗುರುತಿಸಿದ್ದಳು. ಬಾಗಿಲಲ್ಲಾಗಲೇ ಎಳ್ಳಿನ ದೀಪ ಉರಿತಾ ಇತ್ತು. ಅಂಗಳದ ರಂಗೋಲೆಯಲ್ಲಿ 7 ಮನೆಗಳ ತುಂಬ ಕುಂಕುಮವಿತ್ತು. ಕೊನೆಯ ಮೂಲೆಯಲ್ಲಿ ಅರಿಶಿಣ. ಮುಚ್ಚಿದ ಬಾಗಿಲ ಹಿಂದೆ ಮಂತ್ರಘೋಷ ಅತ್ಯಂತ ಸ್ಪಷ್ಟವಾಗಿ ಕೇಳಿಬರ್ತಾ ಇತ್ತು. ಅಂಗಳದ ತುದಿಯಲ್ಲಿ ತುಳಸಿ ಕಟ್ಟೆ. ಏಕನಾರಾಯಣ ಶರ್ಮರ ಮನೆಯ ಅಂಗಳದಿಂದ ಕೊಂಚ ದೂರ ಶರ್ಮಾರು ಬಾಗಿಲು ತೆರೆದ ಮರುಕ್ಷಣವೇ ಅವರ ಕಣ್ಣುಗಳಿಗೆ ಸ್ಪಷ್ಟವಾಗಿ ಕಾಣುವ ಹಾಗೆ ಮೈತುಂಬ ಸೆರಗು ಹೊದ್ದು ಪದ್ಮಾಸನ ಹಾಕಿಕೊಂಡು ಕಣ್ತುಂಬ ಶ್ರದ್ಧೆಯ ದೀಪ ಬಿರಿಸಿಕೊಂಡು ಕುಳಿತು ಬಿಟ್ಟಳು ತೇಜಮ್ಮ. ಅವಳ ಬಳಲಿದ ಕಣ್ಣುಗಳಲ್ಲೂ ಒಂದು ಸಣ್ಣ ಆಶಾದೀಪ ಉರಿಯುತ್ತಿತ್ತು. ಈ ಸಾತ್ವಿಕ ಮಾಂತ್ರಿಕನ ದಯೆ ಒಂದು ಕೈಗೂಡಿಬಿಟ್ಟರೆ ಶೀರಹುಣಸಿಯ ಯುದ್ಧ ಗೆದ್ದಂತೆಯೇ ಅಂದ್ಕೊಳ್ತಾ ಇದ್ಲು. ಯಾರು ನೀನು? ಮರದ ಹೆಬ್ಬಾಗಿಲನ್ನ ತೆರೆದುಕೊಂಡು ಮೆಟ್ಟಿಲ ಮೇಲೆ ಕಾಲಿಟ್ಟ ಏಕನಾರಾಯಣ ಶರ್ಮರು ಬೆಳಗಿನ ಜಾವದ ಮಸಕುಗತ್ತಲಿನಲ್ಲಿ ಕದಲದೆ ಕುಳಿತಿದ್ದ ಆಕೃತಿಯನ್ನ ಕಂಡು ಕ್ಷಣಕಾಲ ಹೆಜ್ಜೆ ದೃಢಗೊಳಿಸಿ ನಿಂತು ಕೇಳಿದರು.
ನಾನು ಮಹಾಪಾಪಿ ಸ್ವಾಮಿ, ನಡುಗುವ ದನಿಯಲ್ಲಿ ಉತ್ತರಿಸಿದಳು ತೇಜಮ್ಮ. ಏಕನಾರಾಯಣ ಶರ್ಮರು ಕೂಡಲೇ ಮಾತನಾಡಲಿಲ್ಲ. ಅವರ ಕಣ್ಣುಗಳಲ್ಲಿ ಯಾವುದೋ ದೈವಿಕವಾದ ಬೆಳಕು ಸರಿದಾಡಿದಂತಾಯಿತು. ಕೈಯೊಳಗಿನ ತಾಮ್ರದ ಅರ್ಘ್ಯ ಪಾತ್ರೆಯೊಳಗಿನ ನೀರು ನಕ್ಷತ್ರ ಕಾಂತಿಗೆ ಪ್ರತಿಫಲಿಸಿ ಥಳಥಳನೆ ಹೊಳೆದವು. ಹಾಗೆ ನಿಂತ ಕ್ಷಣದಲ್ಲೇ ಅವರಿಗೆ ಎಲ್ಲವೂ ಅರ್ಥವಾಗಿ ಹೋಯಿತು. ಚಿಕ್ಕದಾಗಿ ನಿಟ್ಟುಸಿರಿಟ್ಟು ನಿಧಾನವಾಗಿ ನಡೆದು ಹೋಗಿ ತುಳಸಿ ಕಟ್ಟೆಯೊಳಕ್ಕೆ ತಮ್ಮ ಕೈಲಿದ್ದ ಅರ್ಘ್ಯ ಪಾತ್ರೆಯ ಒಳಗಿನ ನೀರನ್ನ ಸುರಿದು ಕೊನೆಯ ಕೆಲವು ಹನಿಗಳನ್ನ ಬಲಗೈಗೆ ಸುರಿದುಕೊಂಡರು. ಆಮೇಲೆ ಅದೇ ಧರತಿಯಲ್ಲಿ ತೇಜಮ್ಮನ ಕಡೆಗೆ ನಡೆದು ಹೋಗಿ ಆ ನೀರನ್ನ ಅವಳ ಮೇಲಕ್ಕೆ ಪ್ರೋಕ್ಷಣೆ ಮಾಡಿ, ಮರಣ ಭಯ, ಅಘೋರ ಭಯ ಅಲ್ಲವೇ? ಕೊಂದವಳಿಗೆ ಸಾವಿನ ಭಯ ತಪ್ಪದು ಅಂದುಬಿಟ್ಟರು. ತೇಜಮ್ಮನ ಕಣ್ಣು ಝಗ್ಗನೆ ಬೆಳಗಿದವು. ಮೈಮೇಲೆ ಬಿದ್ದ ಅರ್ಘ್ಯದ ಹನಿಗಳು ಅವಳ ದೇಹದಾದ್ಯಂತ ಒಂದೇ ಕ್ಷಣದಲ್ಲಿ ಸಹಸ್ರಾರು ತರಂಗಗಳನ್ನ ಉಂಟು ಮಾಡಿದ್ದವು. ಸಾತ್ವಿಕ ಸಾಧಕರಾದ ಏಕನಾರಾಯಣ ಶರ್ಮರಿಗೆ ತನ್ನಂತಹ ಕಡುಪಾಪಿಯೊಬ್ಬಳನ್ನ ಮಾತನಾಡಿಸಿ ಸನಿಹಕ್ಕೆ ಕರೆದುಕೊಳ್ಳಲು ಇರುವ ಏಕೈಕ ಕಾರಣವೆಂದರೆ ಅಘೋರ ಶತ್ರುತ್ವ. ಮಾತಾ ವಿಲಂಬಿನಿ ಎಂದು ನಿಡಿದಾಗಿ ಒಮ್ಮೆ ನಿಟ್ಟುಸಿರಿಟ್ಟು ತಮ್ಮನ್ನು ಅನುಸರಿಸಿ ಮನೆಯೊಳಕ್ಕೆ ಬರುವಂತೆ ಸೂಚಿಸಿದ ಏಕನಾರಾಯಣ ಶರ್ಮರು ನಿಧಾನವಾಗಿ ಮೆಟ್ಟಿಲೇರತೊಡಗಿದರು. ಅದು 100 ದಾಟಿದ ವೃದ್ಧ ದೇಹ. ಅವರಿಗೆ ಎಷ್ಟು ವರ್ಷ ವಯಸ್ಸು ಎಂಬುದರ ಬಗ್ಗೆ ವಾರಧ್ಯದಲ್ಲಿ ಮನೆಗೊಂದು ಕತೆ ಇದೆ. 50 ವರ್ಷಗಳ ಹಿಂದೆ ಅಘೋರರ ವಿರುದ್ಧ ರುದ್ರಭೂಮಿಯಲ್ಲಿ ಯುದ್ಧ ಹೂಡಿದಾಗಲೇ ಅವರಿಗೆ ಸಾಕಷ್ಟು ವಯಸ್ಸಾಗಿತ್ತಂತೆ. ಅಂದಿನ ಹುಡುಗರೆಲ್ಲ ಈಗಾಗಲೇ ಮುದುಕರಾಗಿಬಿಟ್ಟಿದ್ದಾರೆ. ಹುಡುಗಿಯರಿಗೆ ಮೊಮ್ಮಕ್ಕಳಾಗಿವೆ. ಅಷ್ಟೇ ಏಕೆ, ಅಂದು ವಾರಧ್ಯಕ್ಕೆ ತಮ್ಮೊಂದಿಗೆ ಕರೆತಂದಿದ್ದ ಏಕನಾರಾಯಣ ಶರ್ಮರ ಶಿಷ್ಯರ ಪೈಕಿ ಕೆಲವರು ಸತ್ತೇ ಹೋಗಿದ್ದಾರೆ. ಏನಿಲ್ಲವೆಂದರೂ ಶರ್ಮರಿಗೆ ಈಗ 120 ವರ್ಷ ದಾಟಿದೆ. ಆದರೂ ಕಣ್ಣು ಮಂಜಾಗಿಲ್ಲ. ಕೋಲಿನ ಆಸರೆಯಿಲ್ಲದೆ ನಡೆಯುತ್ತಾರೆ. ಮಂತ್ರಘೋಷ ಪ್ರಾರಂಭವಾದರೆ ಇಡೀ ನೈಋತ್ಯ ಕಂಪಿಸುತ್ತದೆ. ಮುಖದ ಮುದುರುಗಳಲ್ಲಿ ಇನ್ನಾದರೂ ಆ ಸಾತ್ವಿಕ ತೇಜಸ್ಸು ಮಡುವುಗಟ್ಟಿ ನಿಂತಿದೆ ಅಂತ ಅನಿಸುತ್ತೆ. ಅವರ ಮನೆಯಲ್ಲಿ ಈಗ ಕೇವಲ 3 ಜನ ಶಿಷ್ಯರಿದ್ದಾರೆ. ಮಧ್ಯಾಹ್ನದ ತನಕ ಹೋಮ ಹವಿಸ್ಸುಗಳು ಆಗುತ್ತವೆ. ಸಾಯಂಕಾಲದ ತನಕ ಆ ಮನೆಯ ಹೊಸ್ತಿಲು ದಾಟಿ ಒಳಕ್ಕೆ ಹೋಗಲು ವಾರಧ್ಯದ ಯಾವ ಪ್ರಾಣಿಯೂ ಸಾಹಸಿಸುವುದಿಲ್ಲ. ಸಂಜೆ ಹೊತ್ತಿಗೆ ಮಾತ್ರ ಜನ ಸೇರ್ತಾರೆ. ಕಾಯಿಲೆಯವರು, ನೊಂದವರು, ದಿಕ್ಕು ತಪ್ಪಿದವರು, ಭೂತ ಬಾಧೆಯಿಂದ ನರಳುವವರು ಎಲ್ಲ ಸೇರುತ್ತಾರೆ. ಎಲ್ಲರಿಗೂ ಏಕನಾರಾಯಣರಲ್ಲಿ ವಿಶ್ವಾಸ. ಎಲ್ಲರ ಸಮಸ್ಯೆಗಳಿಗೂ ಅವರಲ್ಲೊಂದು ಉತ್ತರವಿದ್ದೇ ಇದೆ. ಅವರು ಸೂಚಿಸುವ ಪರಿಹಾರಕ್ಕೆ ಶರ್ಮರು ಪ್ರತಿಯಾಗಿ ಸ್ವೀಕರಿಸುವುದು ಕೇವಲ ಕೃತಜ್ಞತೆಯನ್ನ.
ನನ್ನ ಪ್ರಾಣಕ್ಕೆ ನೀವು ಮಾತ್ರ ರಕ್ಷಣೆ ಕೊಡಬಲ್ಲಿರಿ ಸ್ವಾಮಿ. ನನ್ನದು ಇದೊಂದೇ ಪ್ರಾರ್ಥನೆ. ನೀವು ಕೈಬಿಟ್ಬಿಟ್ರೆ ಅಗ್ನಿನಾಥ ನನ್ನನ್ನ ಆಹುತಿ ತಗೊಂಡ್ಬಿಡ್ತಾನೆ. ಮಾತು ಶುರುವಿಟ್ಟಳು ಮಾಟಗಾತಿ. ಸುಮ್ಮನಿರೋ ಎಂದು ಕಣ್ಣಲ್ಲೇ ಗುಡುಗಿದರು ಏಕನಾರಾಯಣ ಶರ್ಮ. ಆ ಮನೆಯ ತುಂಬ ಈ ಹವಿಸು ಸುಟ್ಟ ವಾಸನೆಯೊಂದು ಆವರಿಸಿಕೊಂಡಿತ್ತು. ಎದುರಿಗೆ ದೈನೀಸಿಯಾಗಿ ಕುಳಿತವಳನ್ನೇ ಒಮ್ಮೆ ದಿಟ್ಟಿಸಿ ನೋಡಿದರು. ಅಘೋರರ ವಿರುದ್ಧ ಮಾತಾ ವಿಲಂಬಿನಿ ದೇವತೆಯನ್ನ ಸ್ಥಾಪಿಸಿದ ಹೊಸತರಲ್ಲಾಗಿದ್ದಿದ್ರೆ ಈ ಹೆಂಗಸು ದೇಹಿ ಎಂದು ಸೆರೆಗೊಡ್ಡಿ ಕೇಳಿಕೊಂಡ ಮರುಕ್ಷಣದಲ್ಲೇ ಅಲ್ಲೇ ಅಂಗಳದಲ್ಲೇ ನಿಲ್ಲಿಸಿ ಅಘೋರರ ಯಾವ ತಂತ್ರವೂ ನಿನ್ನ ಕೂದಲು ಕೊಂಕಿಸಲಾರದು ಹೋಗು ಎಂದು ಆಶೀರ್ವದಿಸಿ ಕಳಿಸ್ಬಿಡ್ತಾ ಇದ್ರೇನೋ. ಈ 50 ವರ್ಷಗಳ ಅವಧಿಯಲ್ಲಿ ಅಘೋರರ ಯಮಪಾಶದಿಂದ ಸಾವಿರಾರು ಜನರನ್ನ ತಾವು ರಕ್ಷಿಸಿದ್ದಾರೆ. ವಾರಧ್ಯವೆಂಬ ವಾರಧ್ಯವನ್ನೇ ಅಘೋರ ನಿಷಿದ್ಧ ನಗರಿಯನ್ನಾಗಿ ಮಾರ್ಪಡಿಸಿಬಿಟ್ಟಿದ್ದಾರೆ. ಅವರದ್ದು ಅಘೋರರ ವಿರುದ್ಧ ಹೂಡಿದ ಯಾವ ಜೀವ ಸಮರ, ಅದಕ್ಕೆ ಅಂತ್ಯವಿಲ್ಲ. ಕಡೆಯ ಪಕ್ಷ ತಾವು ಬದುಕಿರುವ ತನಕ ಒಬ್ಬೇ ಒಬ್ಬ ಅಘೋರಿಯು ತಮ್ಮ ಶರಣ್ಯಕ್ಕೆ ಬಂದ ಜೀವಿಯನ್ನ ಮುಟ್ಟಲಾರ. ಆದರೆ ಇವತ್ತು ಬಂದಿರುವವರು ಯಾರು? ಅದೆಷ್ಟು ಜನ ಸಾತ್ವಿಕರನ್ನ ಈ ಹೆಂಗಸು ಆಹುತಿ ತೆಗೆದುಕೊಂಡಿದ್ದಾಳೆ. ಕ್ರೌರ್ಯದ ಯಾವ ಹಂತ ತಲುಪಿದ್ದಾಳೆ? ಇವಳ ಎದೆಯಲ್ಲಿ ಯಾವ ದಾವಾಗ್ನಿ ಇದೆ? ಬದುಕಿ ಹೊರಬಿದ್ದರೆ ಇವಳಿಂದ ಲೋಕಕ್ಕೆ ಉಳಿಗಾಲ ಉಂಟೆ? ಇವಳಿಗೆ ಬದುಕು ಉಳಿಯುವ ಯಾವ ಅರ್ಹತೆ ಇದೆ? ಇವಳಿಗೆ ಸಹಾಯ ಮಾಡೋದು ಅಂದ್ರೆ ಅದು ಅಪಾತ್ರ ದಾನವಲ್ಲವೇ? ತಮ್ಮನ್ನ ತಾವು ಕೇಳಿಕೊಂಡ್ರು. ಉತ್ತರ ದೊರೆಯದಾಯಿತು. ಆದರೆ ಚಿದ್ರಿಯ ಈ ಪಿಶಾಚ ಸದೃಶ ಹೆಂಗಸಿನ ಬೆನ್ನತ್ತಿ ಬಂದು ಅಲ್ಲಿ ವಾರಧ್ಯದ ಆಚೆಗೆ ಮರದ ನೆರಳಲ್ಲಿ ಪಹರೆ ಕುಳಿತಿರುವವನು ತಮ್ಮ ಆಜನ್ಮ ಶತ್ರುವಾದ ಅಘೋರ ಪಂಗಡಕ್ಕೆ ಸೇರಿದ ಮನುಷ್ಯ. ಅಷ್ಟೇ ಸಾಕು. ಅವನನ್ನ ವಿರೋಧಿಸುವುದಕ್ಕೂ ಈ ಪೈಶಾಚಿಕ ಕಾಮನೆಗಳ ಮಾಟಗಾತಿಯನ್ನು ರಕ್ಷಿಸುವುದಕ್ಕೂ ತಮಗೆ ಬೇರೆ ಕಾರಣವೇ ಬೇಕಿಲ್ಲ. ಒಬ್ಬ ಅಘೋರಿಯನ್ನ ಸಂಹರಿಸುವುದಂದ್ರೆ ಅದು ತಮ್ಮ ಇಡೀ ಜೀವಮಾನದ ಸಾತ್ವಿಕ ಸಾಧನೆಗಳ ಎಲ್ಲವುಗಳಿಗೆ ಸಂದ ವಿಜಯದಂತಹುದ್ದು. ತಾವು ಬದುಕಿರುವ ಕಟ್ಟ ಕಡೆಯ ನಿಮಿಷದ ತನಕ ಈ ಅಘೋರರ ವಿರುದ್ಧ ಯುದ್ಧ ನಡೆಯುತ್ತಲೇ ಇರುತ್ತದೆ. ಶತ್ರು ಸಂಹಾರ ಜಾರಿಯಲ್ಲಿರುತ್ತದೆ. ಆಗಿ ಹೋಗಲಿ ಉದ್ಗರಿಸಿದರು ಶರ್ಮ. ಮಾಟಗಾತಿಯ ಕಣ್ಣು ದೇದೀಪ್ಯಮಾನಗೊಂಡವು. ಮತ್ತೊಮ್ಮೆ ಅವಳಿಗೆ ಶುಚಿಗೊಂಡು ಬರಲು ಸೂಚಿಸಿದ ಏಕನಾರಾಯಣರು ಹಳದಿ ಬಣ್ಣದ ಮಂತ್ರಿಸಿದ ಅಕ್ಕಿಯ ಮೇಲೆ ಶ್ರೀಚಕ್ರದ ಬೆಳ್ಳಿ ಹಲಗೆಯನ್ನ ಇರಿಸಿ ಅದರ ಮೇಲೆ ಮಾತಾ ವಿಲಂಬಿನಿ ದೇವಿಯ ಪಂಚಲೋಹದ ವಿಗ್ರಹವನ್ನ ಇರಿಸಿದರು. ಶುಚಿಗೊಂಡು ಬಂದು ಎದುರಿಗೆ ಕುಳಿತ ತೇಜಮ್ಮನ ಅಂಗೈಗೆ ಕೃಷ್ಣ ತುಳಸಿಯ 5 ದಳಗಳನ್ನ ಕೊಟ್ಟು ಉಸಿರಾಟವನ್ನ ನಿಯಂತ್ರಣಕ್ಕೆ ತಂದುಕೊಳ್ಳುವಂತೆ ಸೂಚಿಸಿದರು. ಮಾಟಗಾತಿಯ ಕಣ್ಣು ಝಗ್ಗನೆ ಹೊಳೆದದ್ದೇ ಆಗ.
ಅವಳ ಕ್ಷುದ್ರ ಮನಸ್ಸು ಇದ್ದಕ್ಕಿದ್ದಂತೆ ಜಾಗೃತವಾಗಿ ಹೋಯಿತು. ಕಣ್ಣುಗಳು ಏಕನಾರಾಯಣ ಶರ್ಮರ ಬಲಗೈಯ ತೋರು ಬೆರಳು ಕದಲೋದನ್ನೇ ತೀಕ್ಷ್ಣವಾಗಿ ಗಮನಿಸ್ತಾ ಇದ್ವು. ದಶಕಗಳಿಂದ ವಾಮಲೋಕದ ಒಳಕೊವೆಗಳನ್ನು ಸುತ್ತಿ ಬಂದ ಕ್ಷುದ್ರ ಹೆಂಗಸಿಗೆ ಈ ಸಾತ್ವಿಕ ವೃದ್ಧನ ಅಷ್ಟೂ ತಾಕತ್ತಿರುವುದು ಆ ವಿಲಂಬಿನಿ ದೇವಿಯ ಪಂಚಲೋಹದ ಮೂರ್ತಿಯಲ್ಲಲ್ಲ ಎಂಬುದು ಅರ್ಥವಾಗಲು ಹೆಚ್ಚು ಸಮಯ ಬೇಕಾಗಲಿಲ್ಲ. ಅಸಲಿ ಶಕ್ತಿ ಇರೋದು ಆ ವಿಗ್ರಹದ ಅಡಿಯಲ್ಲಿರುವ ಅಸಂಖ್ಯ ಕೋನಗಳ ವಿಶೇಷವಾದ ಶ್ರೀಚಕ್ರದಲ್ಲಿ ಮತ್ತು ಏಕನಾರಾಯಣ ಶರ್ಮರು ಆ ಹಳದಿ ಅಕ್ಕಿಯ ಮೇಲೆ ತೋರು ಬೆರಳಿನಿಂದ ಬರೆಯುತ್ತಿರುವ ಬೀಜ ಮಂತ್ರದಲ್ಲಿ ಎಂಬುದಾಗಿ ಗೊತ್ತಾಗಿ ಹೋಯಿತು. ಅದೊಂದು ಶ್ರೀಚಕ್ರ, ಅದೊಂದು 108 ಅಕ್ಷರಗಳ ಬೀಜಮಂತ್ರ ತನ್ನ ಕೈವಶವಾಗಿ ಬಿಟ್ಟರೆ ಈ ಬದುಕಿಗೆ ಮತ್ತೇನೂ ಬೇಕಿಲ್ಲ. 120 ವರ್ಷ ವಯಸ್ಸಿನ ಈ ಗೊಡ್ಡು ಸಾತ್ವಿಕ ತಾಂತ್ರಿಕ ಸಾಧಿಸಿದುದನ್ನೆಲ್ಲ ತಾನು ಕ್ಷಣಾರ್ಧದಲ್ಲಿ ತನ್ನದಾಗಿಸಿಕೊಂಡು ಬಿಡಬಲ್ಲೆ. ಆಮೇಲೆ ಅಗ್ನಿನಾಥ ಎಷ್ಟಿರೋನು? ವಿಲಂಬಿನಿಯನ್ನ ಒಲಿಸಿಕೊಳ್ಳುತ್ತಾ ಕೂರಲು ಇದು ಸಮಯವಲ್ಲ. ಸಾತ್ವಿಕ ದೈವಗಳೂ ಹಾಗೆ ಬಡಪೆಟ್ಟಿಗೆ ಒಲೆಯೋದೂ ಇಲ್ಲ. ತಾನೇನು ತಂತ್ರಕ್ಕೆ ಹೊಸಬಳಲ್ಲ. ಒಲಿಯದ ದೈವಗಳನ್ನ ವಶಪಡಿಸಿಕೊಳ್ಳುವುದು ತನಗೆ ದುಸ್ಸಾಧ್ಯವಾದುದೇನಲ್ಲ. ಕೊಂಚ ಮಟ್ಟಿಗಿನ ಶುಚಿ ನಿಯಮ ಪಾಲಿಸಬೇಕಷ್ಟೆ. ಜೀವ ಉಳಿಯೋದೇ ನಿಜವಾದ್ರೆ ಯಾವ ನಿಯಮವೂ ಕಷ್ಟವಲ್ಲ. ಆದರೆ ಶ್ರೀಚಕ್ರ ದೊರಕಿಸಿಕೊಳ್ಳೋದು ಹೇಗೆ? ಅಕ್ಕಿಯ ಮೇಲೆ ಮೂಡಿದ ಮೋಡಿ ಅಕ್ಷರಗಳನ್ನೇ ತುದಿಗನ್ನಲ್ಲಿ ಓದಿಕೊಂಡಳು ತೇಜಮ್ಮ. ನಿಧಾನವಾಗಿ ನಿಧಾನವಾಗಿ ಅವಳಲ್ಲಿ ಕ್ಷುದ್ರ ಉದ್ದೇಶವೊಂದು ಹೆಡೆಯಾಡಿಸತೊಡಗಿತು. ಮುಂದೆ ಏನಾಗಬಹುದು?